ಬೇಕರಿ ರಘು ಅವರು ಹಾಗೂ ಯಶಸ್ವಿನಿ ಗೌಡ ಅವರು ಇಬ್ಬರು ಕೋರ್ಟಲ್ಲಿ ವಾಲಂಟ್ರಿ ಸರೆಂಡರ್ ಆಗಿ ನಾವು ಬೇಲ್ ಅಪ್ಲಿಕೇಶನ್ ಹಾಕಿದ್ವಿ. ನಮ್ಮ ವಾದ ವಿವಾದ ಎಲ್ಲ ಕೋರ್ಟು here ನೋಡಿ ಜಾಮೀನು ಮಂಜೂರು ಮಾಡಿದ್ದಾರೆ. ಸೊ ಮುಂದಿಂದು ನೋಡೋಣ, ಎಲ್ಲ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಏನಾಗುತ್ತೆ ಅಂತೆಲ್ಲ ತಿಳ್ಕೊಂಡು ನಂತರ ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋಣ.
ಸರ್, Pratham ಅವರು ಅಲ್ಲಿ ಸ್ಥಳದಲ್ಲಿ ರಘು ಅವ್ರು ಹೋಗಿದ್ರು ಅಂತ ಆರೋಪ ಮಾಡಿದ್ದಾರೆ.
ಏನು ಕಂಡೀಷನ್?
ಸಿ ಡಿ ಆರ್ ತೆಗ್ಸಿ ಅಂತ ಹೇಳಿದ್ದಾರೆ. ಅದಕ್ಕೆ ಏನ್ ಹೇಳ್ತೀರಿ?
ಇರಲಿ, ಆವತ್ತಿನ ದಿನ ಬೇಕರಿ ರಘು ಅವರು ಅಲ್ಲಿ ಇರಲಿಲ್ಲ. ಸಿ ಡಿ ಆರ್ ಇದೆ, ಸಿ ಡಿ ಆರ್ ತೆಗ್ಸಂಗಿದ್ರೆ ತೆಗೆದು ಪ್ರೂವ್ ಮಾಡಲಿ. ಅದ್ರ ಬಗ್ಗೆ ಏನು ಹೇಳಬೇಕು ಅನ್ನೋದನ್ನು ಇನ್ವೆಸ್ಟಿಗೇಷನಲ್ಲಿ ಪೊಲೀಸ್ನವ್ರು ಏನು ಮಾಡಬೇಕು ಮಾಡ್ತಾರೆ, ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋಣ.
ಕೋರ್ಟ್ ಏನು ಕಂಡೀಷನ್ಸ್ ಆಗಿದೆ ಸರ್? ಕೆಲವು ಕಂಡೀಷನ್.
ಸರ್, ಕಂಡೀಷನ್ಸು ಪ್ರತಿ ಭಾನುವಾರ ಬೆಳಗ್ಗೆ ಬಂದು ಸ್ಟೇಷನ್ನಲ್ಲಿ ಇನ್ವೆಸ್ಟಿಗೇಷನ್ ಕೋಪ್ರೇಟ್ ಮಾಡಬೇಕು, ಹಾಜರಾಗಿ ಅಟೆಂಡೆನ್ಸ್ ಮಾರ್ಕ್ ಮಾಡಬೇಕು ಅಂತ ಮಾಡಿದ್ದಾರೆ. ಜೊತೆಗೆ ಯಾವುದೇ ರೀತಿ ನಟ Pratham ಅವ್ರನ್ನ ಭೇಟಿ ಮಾಡೋದಕ್ಕಾಗಲಿ ಮಾತಾಡೋದಕ್ಕಾಗಲಿ ಯಾವುದೇ ರೀತಿ ಇದು ಮಾಡಬಾರ್ದು ಅಂತ ಹೇಳಿದ್ದಾರೆ. ಜೊತೆಗೆ ಎಲ್ಲ ಡೇಟು ಪ್ರತಿ ಹಿಯರಿಂಗಿಗೂ ಬಂದು ಕೋರ್ಟಲ್ಲಿ ಹಾಜರಾಗಬೇಕು ಅಂತ ಈ ಕಂಡೀಷನ್ಸ್ ಹಾಕಿದ್ದಾರೆ. ಮುಂದಕ್ಕೆ ನೋಡೋಣ.
ನಿಮ್ಮ ಹೆಸರು ಸರ್?
ವೆಂಕಟಾಚಲಪತಿ ಅವರು.
Okay sir.